Hi, good morning. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಪರಿಶುದ್ಧವಾದ ಕೊಬ್ಬರಿ ಎಣ್ಣೆ ನಾವು ಅಡುಗೆಗೆ ಬಳಸೋದಕ್ಕಿರ್ಬೋದು ಮತ್ತು ದೇವ್ರ ದೀಪ ಹಚ್ಚೋದಕ್ಕೆ ಪ್ರತಿಯೊಂದಕ್ಕೂ ನಾವು ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದು. 4 to 5 ಇಯರ್ಸಿಂದನೂ ನಾವು ಅಡುಗೆ ಮಾಡೋದಕ್ಕೆ ಪ್ರತಿಯೊಂದಕ್ಕೂ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ತಾ ಇರೋದು. ನ್ಯಾಚುರಲಾಗಿ ಕೊಬ್ಬರಿ ಎಣ್ಣೆ ತುಂಬ ಒಳ್ಳೆಯದಿದೆ. ಕೊಬ್ಬರಿನ ನಾವೇ ತಂದು ಅದನ್ನು ಪೀಸ್ ಮಾಡಿ ಒಂದೆರಡು ದಿನ ಸೂರ್ಯನ ಕಿರಣಗಳಿಂದ ಒಣಗಿಸೋದ್ರಿಂದ ನಾವು ಆಯಿಲ್ ಮಾಡಿ 3 to 4 month store ಮಾಡಿಟ್ರೂ oil ಹಾಳಾಗಲ್ಲ, ಚೆನ್ನಾಗಿರುತ್ತೆ. ಕೊಬ್ಬರಿ ಎಣ್ಣೆ ಬಗ್ಗೆ ತುಂಬ ಜನಕ್ಕೆ ಅದ್ರ ಬೆನಿಫಿಟ್ಸ್ ಗೊತ್ತಿರುತ್ತೆ. ಕೊಬ್ಬರಿ ಎಣ್ಣೆ ನ್ಯಾಚುರಲಾಗಿ ಸ್ಕಿನ್ಗೆ ಗ್ಲೋ ಕೊಡುತ್ತೆ ಮತ್ತು ಹೇರಿಗೆ ತುಂಬ ಉಪಯೋಗ ಇದೆ. ಮತ್ತು ಯಾರ್ದು ಡ್ರೈ ಸ್ಕಿನ್ ಇರುತ್ತೆ ಅವ್ರಿಗೆ ತುಂಬ ನ್ಯಾಚುರಲಾಗಿ ಮಾಯ್ಶ್ಚರಿಂಗ್ ಕೊಡುತ್ತೆ ಕೊಬ್ಬರಿ ಎಣ್ಣೆ. ನೈಟು ಮಲಗಬೇಕಾದ್ರೆ ಒಂದು ಡ್ರಾಪ್ ಅಪ್ಲೈ ಮಾಡಿ ಫೇಸಿಗೆ ಮಸಾಜ್ ಮಾಡಿ ಮಲಗೋದ್ರಿಂದ ಸ್ಕಿನ್ ಡ್ರೈನೆಸ್ ಕಮ್ಮಿ ಆಗುತ್ತೆ ಮತ್ತು ಮಾಯ್ಶ್ಚರಿಂಗ್ ತುಂಬ ಚೆನ್ನಾಗಿ ಮಾಯ್ಶ್ಚರಿಂಗ್ ಕೊಡುತ್ತೆ. ನಾವು ತುಂಬ ವರ್ಷದಿಂದನೂ ಇವ್ರ ಅಂಗಡಿಲೇ ಕೊಬ್ಬರಿ ಎಣ್ಣೆ ಮಾಡಿಸೋದು. ತುಂಬ ಹಳಬ್ರಿದ್ದಾರೆ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಸಾರಿ, ನಾನು ಡೈಲಿ ಕಂಟೆಂಟ್ ವೀಡಿಯೋ ಮಾಡೋಕ್ಕಾಗ್ತಿಲ್ಲ, ಯಾಕಂದರೆ ನಾನು ಸ್ಟಡೀಸ್ ಮಾಡ್ತಾಯಿದ್ದೀನಿ, ಹಾಗಾಗಿ ನಾನು ಕಂಟೆಂಟ್ ವೀಡಿಯೋ ಮಾಡೋಕ್ಕಾಗ್ತಿಲ್ಲ. ಬಟ್ ಆದಷ್ಟು ಟ್ರೈ ಮಾಡ್ತೀನಿ. ಯಾವ ಥರ ಕಂಟೆಂಟ್ ವೀಡಿಯೋಸ್ ಬೇಕು ನನಗೆ ಕಮೆಂಟ್ಸ್ ಮಾಡಿ, ಆದಷ್ಟು ಟ್ರೈ ಮಾಡ್ತೀನಿ ಅದ್ರ ರಿಲೇಟೆಡ್ ವೀಡಿಯೋಸ್ ಮಾಡೋದಕ್ಕೆ. ನನ್ನ ಸೆಲ್ಫ್ ಇಂಟ್ರೊಡಕ್ಷನ್ ವೀಡಿಯೋನೂ ನಾನು ಮಾಡಿಲ್ಲ, ಸೊ ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ಸೆಲ್ಫ್ ಇಂಟ್ರೊಡಕ್ಷನ್ ವೀಡಿಯೋ ಮಾಡ್ತೀನಿ. Thank you.